ಏನ್ ಮಾಡೋದ್ ಮಾಡಪ್ಪ, ಇದು ಮಳೆ ಕುರಿ ಪರಿ ಮೇಸದೆ ಆಗೈತೆ. ಅನ್ಕಲ್ ಹಿಡ್ಕೊಂಡ್ ಕುಂತಂದ್ರ ಮುಂದ್ ಬದುಕ್ ಮಾಡೋದ್ ಹೆಂಗಂತ ತಿಳಿವಲ್ತ್ ನಮಗ್.
ಅಲ್ರಿ, ನಿನ್ ಹಿಂಗ ಮಾಡಿ ಚಿರ್ಚ ಬಂದು ಒಂದು ಕುರಿ ಹಿಡ್ಕೊಂಡ್ ಹೋಗ್ಬಿಡ್ತ್ರಿ.
ಹೌದಂತ ಲೋ ಮರ್ಯ, ನಮ್ಮ ಹುಡ್ರಿಗೆ ಹೇಳಿ ನಾನ್ ಬಂದೀನಿ.
ಹೌದ್ರಿ.
ಹೌದ್ ಹೌದ್ ಹೌದ್, ಅದೊಂದ್ ದೊಡ್ಡ ಪಾಠ ಆಗ್ಬಿಟ್ಟೈತಿ.
ಭಾಳ ಭಾಳ ಆಗ್ಬಿಟ್ಟೈತಿ, ಗಲಾಟೆ ಮಾಡಕತ್ಬಿಟ್ಟಪ್ಪ.
ಕುರಿ ಮರಿಗೆ ಆರಂಭ ಇರ್ಲಾರ್ದು ಒಂದು, ಮತ್ತೆ ಅದ್ರಾಗ ಅದು ಒಂದು.
ಅನುಕೂಲ ಅಂತ ಬಿಡೋದು.
ಪಾಪ ನಮ್ ಬಡವ್ರು ಬಾಳವ ಹೇಳಕ್ ಹೋಗ್ಬೇಡಿ ನೀನು.
ಭಾಳ
ಹೌದ್ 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 ಹೌದ್. ಬಾ ಏನ ಅಡ್ಡಾಡಿ ಬರಂಬಾ, ನಾವು ಅಡ್ಡಾಕ್ ಬರೇ ಹುಡ್ರ ಹೋಗ್ಯಾವ ನಿನ್ನೆ. ಹೋಂಬಾ. ಲೇ ಲೇ ಮೌನ್ಯ, ಕಟ್ಟಕತ್ತಿ ನೀ ತಳಕತ್ತಾಗ ಎಷ್ಟ್ ಜೀವ ತಿಂತಿಲ್ಲ ನೀನು? ವಾ ಇವನು ಕಾಳ
ಹ್ಮ್. ಅಣ್ಣ, ವರ್ಷ ಕಟ್ಟಕತ್ತೀರ ಅಣ್ಣ?
ಬಾರೋ ಏನ ನಾಯಿ ಮೊನ್ನೆ ಇವನು ಅತ್ತಗಿತ್ತ ಜಿಗದಾಡಿ ಹರಿದು ಬಿಟ್ಟ ಬಾ ಇದನ್ನ.
ಏನಾಯ್ತಪ್ಪ? ಕುರಿಯರಿಗೆ ಬತ್ತಿ.
ಬುತ್ತಿ ಹೋ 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 ಹೋ, ಅದು ನಾವು ಅಡ್ಗಿನ ಮಾಡಿಲ್ಲ, ಅದು ನಮ್ದು ಮುದಿಯದ ಕೋರ್ಟ್ ಕಳ್ಸ್ತೀನಿ ಅಂತ ಹೇಳಪ್ಪ ಅಂತ ಅಟಕ.
ಚೆನ್ನವ್ವ, ಬುಟ್ಟಿ ನಡ್ ತಗೊಂಬ ಒಳಗ್ ಹೋಗಿ ತೊಳದ್ ಹಾಕಾಕ.
ಆಯ್ತು.
ತಗೊಂಡ್ ಬಾ ಇದನ್ನ ಮುಸ್ರಿ ಅಲ್ಲಿ ಇದ್ರ ಅಂತಲ್ಲಿ ಹಾಕ್ ಬಾ ಹೋಗು.
ಇಷ್ಟೆಲ್ಲ ದೊಡ್ಡ ಮಾತು ಮಾತಾಡ್ತಿದ್ ಕೋಡಿ, ಅವ್ರ ಅಪ್ಪಗೆ ಹೇಳಿ ಒಂದು ಕಾಟ ತರ ಕಿಮ್ಮತ್ ಆಗ್ಲಿಲ್ಲ ಇದಕ್ಕೆ.
ಅಲ್ಲ ಗಬರು, ಗಾದಿ ಒಂದ್ ಬ್ಯಾಡನ?
ಗಾದಿ ಅದಕ್ಕ ಗಾದಿ ಹಂಗ ನೀನು ಅದಿಯಲ್ಲ.
ಇಲ್ಲದ್ ಬೇಡಿ ಹಿರಾಡಿ ಬಿಡಿಸ್ಕೊಂಡಿದ್ರಂತ, ಏ ನಿನ್ನಂತ ಇರ್ಬೇಕದ.
ಬಡದ್ರ ಬಡಿತಾರ ಅವ್ರೇನು ಸ್ವಾದ್ರ ಮಾವನಾರ.
ಏ ಹುಡ್ಗ, ಆ ವರ್ಷ ಏನಿದ್ ಬಿಡು ಅದನ್ನ. ಆ ಹುಡುಗರಿಗೆ ನಾಷ್ಟಾ ಕೊಟ್ಟ ಬಾ ಹೋಗಿ, ಉಪ್ಪಿಟ್ ಮಾಡಿಟ್ಟೆ ನೋಡಲ್ಲಿ.
ಹ್ಮ್.
ಏ ಚೆನ್ನವ್ವ, ಚೆನ್ನವ್ವ,
ಹಾ, ಬರ್ತೀವಿ.
ಎಷ್ಟೊತ್ ಮಾಡ್ತೀವ ಒಂದ್ ಬುಟ್ಟಿ ತರಾಕ?
ಏನ್ ಮಕ್ಳ ಮದ್ವಿ ವಯಸ್ಸಿಗೆ ಬಂದ್ರು ನಿಮ್ದ ನಡ್ದೈತ್ ನೋಡ್ಬೆ.
ನಮ್ದ್ ಹಂಗ ಬಾಯವ್ವ,
ನೋಡಿ ನೋಡಿ.
ಸಾಯೋ ಮುಟ್ಟ ಹಿಂಗ ಇರುದ ಇದು.
ಹ್ಮ್.
ಏ ಚೆನ್ನವ್ವ, ಅದೆಲ್ಲ ಬಿಡು, ಮೊದಲಿ ಮುಸ್ರಿನ ಅಲ್ಲಿ ನಾಯಿಗ್ ಹಾಕಿ ಬಾ ಹೋಗು. ಹಾ, ನಮ್ಮದ್ ಹಿಂಗ ಇರ ಸಾಯ ಮಟ್ಟ ಇರದ. ದೌಡ್ ಬಾ ನೀ, ಅಲ್ಲೇ ಕುಂತ್ ಗಿಂತಿ ಮತ್ತ ತಿನ್ನಿಸ್ಕೊಂತ ನಾಯಿಗೆ. ಆ ಮಾಳಪ್ಪ ಬಂದ್ ಅವಾಗ ಹೇಳೋದ್ ನಿನಗ, ಇಲ್ಲೇ ಕುಂತಿದಿ ವರ್ಷ ಎಣ್ಕೋತ. ಸಾಕ ಅದನ್ ಕಟ್ಟಿದ್ ಬಿಡು, ಅಲ್ಲಿ ಬುತ್ತಿ ಕಟ್ಟಿಟ್ಟೇನೆ, ಹುಡುಗ್ರಿಗೆ ತಗೊಂಡ್ ಹೋಗ್ ನಾಷ್ಟಾಕ. ಎಷ್ಟೊತ್ತಾತಾವ್ ಹುಡುಗರ್ ಕಾಯ್ತಿರ್ತಾವ್ ನಾಷ್ಟಾಕ.
ಹ್ಮ್ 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 ತಡ್ಕ ತಡ್ಕ.
ಬೇ ಸಾಕ್ ನಿಲ್ಲಸ್ ಬೇ, ಬರೇ ನಿಮ್ದ ನಡ್ಸಿರಲ್ಲ. ಹಿಂದಗ ಬೀರ್ ಬಂದ್ ನಿಂತಾನ ಬೆಂಗಳೂರಿಂದ ಅವನ ನೋಡಿ.
ಅಯ್ಯ ಬೀರ, ಅಯ್ಯವ್ವ ಬಾಯಪ್ಪ, ನಾಷ್ಟಾ ಮಾಡ್ಬಾ ನೀ ಒಳಗ್. ಯವ್ವ, ನೀ ಅದನ್ ತಗೊಂಡ್ ಒಳಗ್ ಬಾ.
ಹ್ಮ್, ಆಯ್ತ್.
ಹೋಗ್ರಿ.
ಯಾಕೆಪ್ಪ ಬಂದೆಲ್ಲ?
ಹನುಮಂತಣ್ಣ ಊಟ ಇಸ್ಕೊಂಬರ ಕಳ್ಸಿ ಅದಕ್ಕೆ ಬಂದೆ.
ಹಾ, ಆತ್ ಬಾ, ಡಬ್ಬಿ ಕಟ್ಟಿಟ್ಟೇನಿ. ಇವತ್ತಂತ್ರು ಹೋಲಿಲ್ಲ, ಹೋಗ್ ಹೋಗ್ ಅಂದ್ರ ಅದನ್ನ ಕಟ್ಕೊಂತ ಕುಂತ. ನೀ ಒಳಗ್ ನಡಿ, ಡಬ್ಬಿ ಕೊಡು.
ಏನ್ ಗಂಟು ಬಿತ್ತಪ್ಪ ನಮ್ಗೆ ಮದ್ವೆ ಅದು?
ಯವ್ವ, ಬೆಂಗಳೂರಿಗೆ ಹೋಗಾನ ನಮ್ಮೂರ್ ಭಾಷೆನ ಮರ್ತು ಬಿಟ್ಟ ನೋಡಿ.
ಇರ್ಲಿ ಬಿಡು, ಅವ ಓದಾಕ್ ಹೋಗ್ಯಾನ.
ಓದಾಕ ಹೋದ್ರೆ ಏನಂತ ನಮ್ಮೂರ್ ಭಾಷೆನ ಮರ್ಯಾದ.
ಲೇ ಮೌನಿ, ನಿಮ್ಮ ಅಮ್ಮನ ಆಗಲತ್ತಾಗ ಇಷ್ಟೊತ್ನ ಇಷ್ಟೊತ್ಲಾಗ ನೋಡಿದ್ರ ಹುಲಿ ಹುಲಿ ನೋಡ್ದಂಗ ಆಕತ್ ನೋಡ್ಲೆ ನಂಗ.
ನೀ ಇಲಿ ಆಗಿ ಸಂದಾಗ ಹೋಗ್ಕೊಂಡ್ಬಿಡಲ್ಲಿ.
ಹಾ.
ಬರೋಬ್ಬರಿ ಹೇಳಿದ್ ನೋಡಯ್ಯಪ್ಪ ನಿನಗ ಅವ. ಬೆಳಗ್ಗೆಯಿಂದ ಇದನ್ನ ಮಾಡ್ಕೊತ ಕೂತೀರಿ ಇಬ್ರು ಕೂಡಿ. ಒಂದಿಟ ಕುರಿ ಕಡೆ ಹೋಗಿ ಬರ್ಬಾರ್ದೇನ ನೀವು? ಹೋಗ್ಲಾರ್ಕಾಗಿ ಬೀರ ಇಲ್ಲಿಗೆ ಬಂದಾನ ಬುತ್ತಿ ತಗೊಂಡ್ ಹೋಗಾಕ.
ಒಕ್ಕಿನ ತಡಿ ಬ್ಯಾಕ್, ನಿಮ್ಮ ಅವ್ನ ಕೂಡ ಸೇರಿ ನೀನು ಆಗ ಮಾಡಕತ್ತಿದ್ದಲ್ಲ. ಛೇ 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 ಛೇ.
ಹೇಳೇನು ಸಾಕ್.
ಸಾಕಾಗೋತವ ನಿಮ್ ಸಲ ನಾನು. ಎಲ್ಲಿ ಐತೆ ಅದು?
ಬಾಯಪ್ಪ. ಹಾ, ಮಳಿ ಮಾಡಾಗೈತಿ, ಹುಷಾರಾಗಿರ್ರಿ.
ಆಯ್ತಮ್ಮ. ಹೋಗ್ಬರ್ತೀನಮ್ಮ.
ಹಾ, ಕುರಿಗಳು ಹುಷಾರು.
ಆಯ್ತಾಯ್ತು.
ಹೋಗ್ ಹೋಗ, ಅವೆಲ್ಲ ಒಂದ ಟಿಕೆಟ್ ಊಟ ಕೊಟ್ಟು ಬಾ, ಹೋಗ್ ಹೋಗ್. ಊಟ ತಗೊಂಬಂದಿರ ಮನೆಯಿಂದ?
ತಗೊಂಬಂದಿನಿ.
ಹಾ, ಕೊಡು, ಹೋಗ್ ಹೋಗ್. ಎಲ್ಲ ಕಲ್ಲು ಸ್ವಲ್ಪ ತಗೊಂಡು ಎಲ್ಲ ರಾಡ್ ಬಡಿಬೇಕು. ಎಲ್ಲ ಕಸ ಕಡ್ಡಿ ಹಂಗ ಬಿಟ್ಕೊಂಡು ತಿರ್ಗಾಡ್ಯಾವ ನೋಡು. ನೋಡು, ಏನೇನ ರಾತ್ರಿ ಏನು ಚಂದ ಮಾಡ್ತಾವ ಇಲ್ಲ. ಆತ ನಮ್ಮಪ್ಪ ಅಂತ ಏನು ಹೇಳಂಗಿಲ್ಲ ಬಿಡಂಗಿಲ್ಲ. ಬರೀ ಹುಡ್ರಿಗೆ ಬಂದಾನ ನನಗೆ ಹೇಳ್ತಾನ, ಹನುಮ ಹಿಂಗ್ಲಿ ಯಾರಮ್ಮ ಹಂಗ್ಲಿ ಯಾರಮ್ಮ. ನಾನ ಸಿಕ್ಬಿಟ್ಟಿನಿ ಇವ್ರ ಕಣ್ಣಿಗೆ. ಬರೀ ಮಾಡೋರ್ ಕಂಡ್ರೆ ಹಿಂಗ ನೋಡಿ ಎಲ್ರು. ಈ ತರ ಹಿಡ್ಕರಿ ಹಿಡ್ಕರಿ. ಆಡ್ಬಿಟ್ಟು ಕಾಸಿ ಬರೀ ಕುರಿ ಹೊಡ್ಕೊಂಡು. ಏಯ್ ಮೋನೆ, ಅವಾಗ ನಾವು ಬೀರ ಮರಿಗೆ ಕಾಳು ತಮ್ಮಂತ. ಏ ತಗೊಂಬಲ್ಲ ಜಲ್ದಿ. ಏಯ್, ಅವ್ ಹೊಡ್ಕೊಂಡು ಹೋಗ್ಲಿ, ಹೊಡ್ಕೊಂಡು ಹೋಗ್ರಿ. ಕಾಳು ತಿನ್ಸ್ ಆ ಓತಿಗ ಓತ್ ಮರಿ ಕಾಳು ಕಾಳು ತಿನ್ಸ್ಕೇಸಿ ಕುರಿ ಹೊಡ್ಕೊಂಡು ಹೋಗ್ರಿ. ಅವ ಆಡ್ ಹಾಕ್ಬಿಟ್ಟಾಗಲ್ಲವ. ಹೋಗ್ರಿ, ಚೆಲ್ಲ ತಿನ್ಸ್ಕೇಸಿ ಕರ್ಕೊಂಡು ಹೋಗ್ರಿ. ಏನೇ ಏ ಅಪ್ಪ ಬಂದಾನಲ್ಲೇ?
ಹಾ ಹಾ, ಇಲ್ಲಿದ್ದಾರೆ ಮನೆ.
ಅಪ್ಪ ಬಂದಾರ? ಬೆಂಗಳೂರಿಗೆ ಹೋಗಿ ಕಸಿ ನಾವು ನಮ್ಮ ಕಳ್ಳಿ ಭಾಷೆನ ಮರ್ತು ಬಿಟ್ಟ ನಾವು. ಎಂಥ ಹುಡುಗರು ಸಿಕ್ಕಪ್ಪ ಅವನು. ಸಂಜೆ ತನ ಹೊಡ್ಕೊಂಡ್ರೆ ಸ್ವಲ್ಪ ಆ ಕಡೆ ಸ್ವಲ್ಪ ಚಲೋ ಮೇಯ್ಸ್ಕೊಂಬರ್ರಿ. ಏನು ಅವನು ಪಟಕ್ನ ಮಧ್ಯಾಹ್ನದಾಗ ಬಂದು ಬಿಡ್ತಾರ.
ಹೋಗುನ ಆ ಕಡೆ ಹೊಲದ ಕಡೆ ಒಂದಿಟ್ಟು ಕುರಿ ಬಿಟ್ರ ಇಲ್ಲ ನೋಡುನ್.
ಹ್ಞೂ ಬೇ, ಇವ್ರಿಗೂ ಯಾವಾಗ ಬುತ್ತಿ ಕಟ್ಟಿ ಕಳಿಸಿ ಏನ್ ಕುರಿ ಬಿಟ್ಕೊಂಡ್ ಹೋಗ್ಯಾವು, ಏನ್ ತಿನ್ಕೋತ ಇನ್ನ ಇಲ್ಲೇ ಕೂತಾವು.
ನಿಮ್ಮ ಅಪ್ಪ ಏನ್ ಮಾಡಾಕತ್ತ ನೋಡುನ್ ನಡಿ.
ಹೌದು ಬೇ.
ಬರೀ ಕುಂದ್ರದೊಂದ ಆತಂತ ಅದ ಬಿಡಿ ಬೇಡ್ಕೊಂಡ್ ಕುಂತ ನೋಡಿ, ಏನ್ ಮಾಡಾಕ್ ಉದ್ಯೋಗ ಇಲ್ಲ ಏನಿಲ್ಲ ಇದಕ್ಕಂತೂ. ಥೋ ಅವ್ನವ್ನ. ಅಲ್ಲ ಯಪ್ಪ, ಊರಾಗ ನೋಡಿ ಊರ್ ತುಂಬಾ ಬುದ್ಧಿ ಹೇಳ್ತಿದಿ, ಇಲ್ಲಿ ಬಂದ್ ಲದ್ದಿ ತಿನ್ನೋ ಕೆಲ್ಸ ಮಾಡ್ತಿಯಲ್ಲ. ಕುರಿ ಹಿಂದ್ ಹೋಗೋಬಿಟ್ಟು ಇಲ್ಲಿ ಬಿಡಿ ಸೇದ್ಕೊಂಡ್ ಕುಂತೀನಿ, ನೀನ್ ಏನ್ ಬಡಿಲ್ಲ ಅನಸ್ತದ ನೋಡ್ ನನಗ.
ಬಂದ್ಲಿಕ್ ಒದರ್ಕಂತ ಇಷ್ಟತನ ಮಾಡಿ ಹನುಮಂತ ನಾನ್ ಕೊಟ್ಟು ಕಳಿಸ್ತಾ ಹೋದಿನಿ, ದೊಡ್ಡ ಸ್ಥಾನ ಮಾತಾಡಕ್ ಬರ್ತೇನೆ ನೀನು ನೀನು.
ಬರೇ ಇದ ಆತ್ ನಿಂದು, ಕೈ ಎತ್ತದ ಹೊಡಿಲಿಲ್ಲ ಬಿಡಿಲಿಲ್ಲ ಕಂಡಿಲ್ಲ ನಿಂದೇನ್. ಹೋಗ್ ಹೋಗ್.
ಏ ಹನುಮಂತ, ಯಪ್ಪ ತಮ್ಮ ಬಾ ಇಲ್ಲಿ.
ಸರಿ ಸರಿ, ನೀವಿಬ್ರು ಹನುಮಂತ ನೀನು ಮಾತಾಡ್ಕೊಂತ ಕುಂದ್ರಿ, ನಾನಿಟ್ಟ ಕುರಿ ಕುರಿಗಿಟ್ಟ ಔಷಧಿ ತಗೊಂಡ್ ಬರ್ತೀನಿ.
ಬಳದ್ ಹಿಡ್ದಿತ್ತ ಅಲ್ಲಿ. ಹಾ ಹೋಯ್ ಬಾ.
ಏನ್ ಮಾಡ್ತಾಳಮ್ಮ, ಏನೇನು ಮಾಡಕ್ಕೆ.
ಅವ್ರ ನೋಡು, ಒಂದ್ ಕಟ್ಟಿಗೆ ಹಿಡಿಯೋದ್ ಆಗಾಗ್ತದ ಹಿಂಗ, ಮತ್ತೆ ನನಗ ಇದನ್ ಮಾಡ್ತಿ.
ಏ ಏನ್ ಚೆನ್ನವ, ಸಣ್ಣ ಹುಡುಗನ್ ಜೊತೆ ಸಣ್ಣ ಹುಡುಗಿ ಆಗಿ ನೋಡ್ ನೀನ್. ಎದ್ದು ಹೋಗ್ಬಾ, ಸಾಲಿ ಕಲಿಯದ್ ಬಿಟ್ಟು ಇಲ್ಲಿ ಕುರಿ ಅಟ್ಟ ಬಂದ್ ಕುಂತಿದಿ ನಮ್ ಜೊತೆಗಿ. ಹೋಗ್ಬಾ ಸಾಲಿಗ್ ಹೋಗ್ಬಾ, ಹೊತ್ತಾಕತಿ. ಏ ಅವ್ನ್ ಕರ್ಕೊಂಡ್ ಹೋಗ, ಅವ್ನು ಕೂಡಿಸ್ಕೊಂಡ್ ಕುಂದ್ರು ಸಾಲ್ಯಾಗ ಹೋಗಲ್ಲಿ.
ಆತ್ ಬಿಡವ, ಎಲ್ಲಾ ನೀವ ಹೇಳ್ತೀರಿ, ಮತ್ತ ನಾಳೆಯಿಂದ ಸಾಲಿಗ್ ಹೋಗ್ಕನ.
ಹೋಗ್ಬೇಕವಾ, ಓದಿ ಶಾಣ್ಯಕ್ಕೆ ಆಗ್ಬೇಕ.
ಹಾ, ಅದ ಕೆಲ್ಸಾನು ಮಾಡ್ತಾನ, ಸಾಲಿಗ್ ಹೋಗ್ಕನ.
ಎಲ್ಲಾನು ಮಾಡ್ಬೇಕು, ಎಲ್ಲಾನು ಮಾಡಿ ಓದಿ ಶಾಣ್ಯಕ್ಕೆ ಆಗ ಸಾಲಿಗ್ ಹೋಗಿ.
ಏನು ಅವನು ಕಾಳ ಆಗ್ತಾವ ಸುಡ್ಗಾಡಿ ಎಲ್ಲಿ ಬೇಕಲ್ಲಿ ಪುಟ್ಟು ಒಕ್ಕಟ್ಟುವ ಸುಮ್ ಕುಳಿಗೆ ದಂಡ ಆಗಿಬಿಟ್ಟಾರ ಅವನು ಮಬ್ಸುಳೆ ಮಕ್ಕಳು.
ಬಾರ್ಪಾ.
ಏನ್ ಬೇ, ಯಾವಾಗ ಬಂದ್ರಿ?
ಕುಂದ್ರ.
ಅವ ಎಲ್ಲ ಬಂದಿಲ್ಲ?
ಈಗ ಬಂದೀವಿ. ಎಲ್ಲಿ ಆ ಕುರಿಗ್ ಔಷಧ ತರ್ತೇನಂತ ಹೋಗ್ಯಾ ನೋಡಪ್ಪ. ಅದ ಚೆನ್ನಾಗ್ ಇಲ್ಲಿ ಕುಂತ ನೋಡು.
ಬಾ ಬಾ ಬಾ, ಈಕೆ ಚೆನ್ನ ಏನ್ವಾ ಸಾಲಿ ಪಾಲಿ ಏನ್ ಹೋಗಂಗಿಲ್ಲ ನೀ?
ನಾಳೆಯಿಂದ ಹೋಗ್ತೀನಪ್ಪ, ಇಲ್ಲಿ ಕೆಲ್ಸ ಮಾಡ್ಬೇಕ, ಅಲ್ಲಿ ಹೋಗ್ ಬರ್ಬೇಕಂತಂದ್ರ ಮತ್ತ
ಮಾಡ್ಬೇಕು ಬೇ, ಮಾಡ್ಬೇಕು. ಸಾಲಿ ಓದಿ ಸ್ವಲ್ಪ ಶಾಣೆ ಆಗ್ಬೇಕು ನೀ.
ಈಗ ಮನ್ಯಾಗಿನ ಕೆಲ್ಸ ಮಾಡಕತ್ರ ಅದೇ ಹೋಗ್ ತಲ್ಯಾಗ ಉಳಿತೈತಿ.
ಮೊದಲ ನಮ್ ಕುರುಬರಿಗೆ ಯಾವ ಮೀಸಲಾತಿಲ್ಲ, ಏನೂ ಇಲ್ಲ. ಏಟ್ ಓದಿದ್ರು ಮಾಡೋದ್ ತಪ್ಪಂಗಿಲ್ಲ, ಆದ್ರೆ ಸ್ವಲ್ಪ ಅಕ್ಷರ ಬೇ ನಿನ್ನ ಹೆಸರು ಬರತ್ತಾರ ಕಲಿಬೇಕಲ್ಲ.
ಆತಳಪ್ಪ, ನಾಳೆಯಿಂದ.
ಎಲ್ಲ ನೋಡು, ಮನ್ಯಾಗ ಮೊಸರು ತಿಕ್ಕೋದು, ಉಣ್ಣೋದು, ಕುರಿಗೆ ಅಡಿಗೆ ಮಾಡೋದು ಇಟ ಆಗ್ಯಾವ ಹಣೆಬ್ರ. ನೀನಾರ ಕಲ್ತ್ ಸ್ವಲ್ಪ ಶಾಣೆ ಆಗವ.
ನಾಷ್ಟಾ ಮಾಡಿದೇನಪ್ಪ? ನೀ ಕಳ್ಸಿದ್ನಲ್ಲ.
ಈಗ ಬೀರ್ ತಂದಿದ್ದ ಮಾಡಿದೆ, ಕಳ್ಸಿನಿ ಬೀರಗುನ ಅವಕ್ಕೆಲ್ಲ ಕುರಿ ಕೊಟ್ಟು ಕಳ್ಸಿನಿ.
ಹಾ ಹಾ
ಆಡ ಅಷ್ಟ ಬಿಟ್ಟಿದ್ರು ನಾವು ಅವನು ಹೊಡೆದು ಕಳ್ಸಿನಿ. ಈಗ ಅವ ಎಲ್ಲಿ ಹೋಗ್ಯಾನ ನನ್ ಬೀರ?
ಹಾ
ಕುರಿಯಿಂದ ಹೋಗ್ಯಾನ. ಯಾಕಂದ್ರೆ ಹೋದ್ ನಾವು ಮೊಬೈಲ್ ಒಂದ್ ಸಿಕ್ಬಿಟ್ಟ, ಅವ್ ಬೆಂಗಳೂರಿಗೆ ಕಳಿಸಿಬಿಟ್ಟು ಬ್ಯಾಡ ಅಂದ್ರೆ ಬರೀ ಬೆಂಗಳೂರು ಮಾತಾ ಹೇಳಕತ್ಬಿಟ್ಟ. ನಾವು ಹಳ್ಳಿ ಮಾತಾ ಮರ್ತ್ ಬಿಟ್ಟ ನೋಡು ಅವನು.
ಒಬ್ರರ ಓದಿ ಶಾಣೆ ಆಗ್ಬೇಕಲ್ಪ ಮನ್ಯಾಗ, ಅದಕ್ಕ ಅವನರ ಓದ್ದೆ ಅಂತ ಬೆಂಗ್ಳೂರಾಗ ಬಿಟ್ಟಿನಿ ಓದಾಕ. ಬೆಂಗ್ಳೂರ್ಕ ಸುಮ್ನ ಕಳ್ಸಿಲ್ಪ ನೋಡು. ನಮ್ಮ ಹನುಮಂತ ಅದಾನಲ್ಲ, ಬಿಗ್ ಬಾಸ್ ಹನುಮಂತ, ಇಡೀ ಕರ್ನಾಟಕಕ್ಕ ಫೇಮಸ್ ಆಗ್ಯಾನ ಇವತ್ತ. ನಾ ನಮ್ ಮಗ ಎಲ್ಲಾರ ಬೆಂಗ್ಳೂರ್ನಾಗ ಓದಿ ಚಲೋ ನೌಕರಿ ತಗೊಂಡು ಹೆಸರು ಮಾಡ್ತಾನಂತ ಕಳ್ಸೀನಿ.
ಆತ್ ತಗೋ, ಏನ್ ಬೆಳೆಸ್ತಿದ್ದೇವು ಏನ್ ಬಿಡ್ತಿದ್ದೇವು ನಿನಗ ಗೊತ್ತು. ನಿಮ್ ತಿಳಿದಾಗ ನೀವ್ ಮಾಡಾಕತ್ತೀರಿ, ಹೆಂಗಾರ ಮಾಡ್ರಿ. ನಾ ಅಟ್ ಕುರಿಯಕ್ ಹೋಗ್ಬೇಡ. ಏ ಚೆನ್ನವ, ಇಲ್ಲೇ ಅಡಿಕೆ ಎತ್ಕೊಂಡ ಬೇಡ, ಇಟ್ ಮನೆಗೆ ಹೋಗಿ ಅಡಿಗೆ ಗಿಡಿಗೆ ಮಾಡ.
ಆಯ್ತ.
ಹಾ ಬರ್ತೀನಿ ನೋಡ ಏನ್.
ಅವ ಅಪ್ಪ ಬಂದಂದ್ರ ಸ್ವಲ್ಪ ಮನೆ ಕಡೆ ಕಳಿಸ್ಬೇ. ಹಾ.
ಹೋಗ್ಯವ್ವ, ಒಂದಿಟ್ಟು ಅಡಿಗೆಗೆ ಅನ್ನಕ್ಕರ ಇಡು, ಬರ್ತೀನಿ ಈಗ. ನಮ್ಗೇನ್ ಬರ್ಲೈತಿ ಎಷ್ಟೊತ್ತಾತ್, ಎಲ್ಲಿ ಹೋತೇನ?
ಇರ್ಪಣ ಗೊಮಾಲ್ ತಗೋ ಒಂದು ಹೊಲ ನೋಡ್ಗಲ್ಲ, ಏನ ನೋಡ್ಗಲ್ಲ. ಹಾ, ಎಷ್ಟ್ ದಿನ ಒಂದ್ ಕಾಲ ಎಲ್ಲಿ ಹೇಳಮ್ಮ ನಿಮ್ಗ ಕುರಿ? ಏ ನೀ ಏನ್ ಮಾಡ್ತಿ ಯಾವ
ಏನಾಯ್ತಪ್ಪ, ಏನಾಯ್ತು? ಏನು ಯಾಕೆ ಯಾಕೆ ಹೊಡ್ಯಾಕತ್ತಿ?
ಹಾಕಿ ಹಾಕಿ ಹೋಗಿ.
ಹೊಲ ಅದೇವಿಲ್ಲ ನಿಮ್ಗ? ಇಲ್ಲ ಕುರಿ ಬಿಟ್ಟು ಏಸ್ ಒಂದ್ ಸಲ ಹತ್ತ ಎರಡ್ ಸಲ ಹೇಳತ್ತ.
ಒಂದ್ಸಲ ಎರಡ್ ಸಲ
ಏ ತೋ ಇವ ಈ ಬಂಡಿಗಾಲಿ ಕಟ್ಟಾಕಿವನ.
ಸಲ ಹೊಲ ಹೆಂಗ್ ಮಾಡ್ಯಾರ ಹೊಲ ಬೆಳೆ ಏನ್ ಒಮ್ಮೆ ಎರಡು ಬಾರಿ ಹೇಳಕ್ ನಮ್ಗೆ.
ಲೇ ಬೀರ, ಏನ್ ಮಾಡ್ತೀನಿ ನೀನು?
ಏ ಕಟ್ಟಾಕ ಕಟ್ಟಾಕ ಯಾ ಕರಿ ನಿಮ್ ಯಜಮಾನ್ರು ಯಾರಾದ್ರ ಕರಿ ಮನ್ಯಾಗ.
ಕರಿ ನಿಮ್ಮ ಕರಿ ಅವ್ರನ್ನ.
ಅವ್ರು ಔಷಧ ತರಾಕ್ ಹೊರಗ್
ಏ ಯಾ ಔಷಧಿ ತರಕ್ ಹೋಗ್ಯಾರ ಬೇ? ದಿನ ಒಂದ್ ಕಾಲ ಎಲ್ಲಿ ಮೇಯ್ಸ್ಬೇಕು?
ಅವನಿಗೆ
ಇಲ್ಲೇ ಬದಿ ಮೇಯ್ಸ್ತಾರ ಏನ ಹೊಲ್ದಾಗ ಬಿಟ್ಟು ಮೇಯ್ಸ್ತಾರ ಎಲ್ಲಾರ?
ಎದಕ್ಕೆ ಹೇಳ್ತಾರ ತಿಳ್ಕಂದ್ರಿ ನೀವು?
ಅವನಿಗೆ ಗೊತ್ತಿಲ್ರಿ, ಅವ ಇಲ್ಲಿ ಇರುದಿಲ್ಲ.
ಯಾರ್ ಬಳೆ ಹೋದ್ರೆ ಆಟ ಇರ್ಬೇಕು, ಗೊತ್ತಾಗಲ್ಲ ನಿಮ್ಗೆ.
ಕಳ್ಸ್ಬಾರ್ದು, ನೀವು ಬರ್ಬೇಕು ಗೊತ್ತಿಲ್ಲ ಅಂದ್ರ.
ನಮ್ ದೊಡ್ಡ ಮಕ್ಳು ಹೋಗ್ಯಾರ ಕಾಯಕ, ಸುಮ್ ಅವ್ರಿಂದ ಹೋಗ್ಯಾನವ. ನಮಗ್ ಬಂದ್ ಹೇಳ್ರಿ, ಅವ್ನ ಹಂಗ್ ಬಡದ್ರಿ ಹಂಗ?
ಅದನ್ನ ಯಾಕೆ ಗೊತ್ತಿಲ್ಲ
ಏ ಕಟ್ಟು ಇರ್ಪಾನ ಬಂಡಿ ಕಟ್ಟ ಪುರುಷನ್ ಹೋಗ್ತಾರ ರಪ್ಪ ಬಂದ್.
ನೀ ಈ ಕಡೆ ಬಾರಪ್ಪ, ಏ ಬಾ.
ಏ ಯಾ ಈ ಕಡೆ ಬ್ಯಾಡ, ಸುಮ್ಮನೆ ಅಲ್ಲಿ ಹೊಲ್ದಾಗ ಕಟ್ಟಂತ ಈಗ. ಏ ಆಗತ್ತು ಐತಂತ ತಗ ನೋಡ. ಏ ಒಂದ್ ಏ ನಮ್ಮ ನಿಮ್ಮ ಹತ್ರ ಬಂದಿರ್ತಂದ್ರ ಅರ್ಧ ಏಕ ಮಾಡೋದಿರ್ತಾರ ಜನ ಬೇ. ಏ ಒಂದ್ ಸ್ವಲ್ಪ ಇರ್ಬೇಕು ಬೇ. ಎಲ್ಲಾರ ನಿಮ್ಮ ಬಾಳೆ ಇರ್ತಾವ, ಬದುಕು ಬಾಳೆವು ಎಲ್ಲಿರ್ತಾವ?
ಇರ್ತಾವ ನಮ್ ಕಡೆ ಬಂದ್ರ ಜಗಳಕ್ ಬರ್ತೀವಲ್ಲ, ಬಾರಪ್ಪ.
ಏ ಏನ್ ಬಾ, ಯಾರ್ ಕಳ್ಸಿ? ಏ ಯಾ ಇದು ಸುಮ್ಮನೆ ಏನ? ಇವ ಕುರಿ ಒಂದ್ ದಿನ ಹೇಳ್ತಾರ, ಎರಡ್ ದಿನ ಹೇಳ್ತಾರ, ಈ ಹಗಲ ಹೇಳಂದ್ರ ಯಾರು ಹೇಳ್ತಾರ?
3-4 ಸಲ ದಿನ
ಏನ್ ಸನ್ಮಾನ ಮಾಡ್ತದೆ? ಏ ಅಲ್ಲ ಅಣ್ಣ, ಕುರಿ ಬಿಡ್ತಾನೆ.
ಏನ್ ಅಂತ ಹೇಳ್ತಾರ?
ಏನ್ ಹೇಳ್ತಿ?
ಹಂಗೆಲ್ಲ
ಏ ಕಟ್ಟ ಕಟ್ಟ, ನೀ ಕಟ್ಟ, ಆ ಬಾಂಡೆಗಾಲಿ ಕಟ್ಟ. ಏ ಸುಮ್ಮನಪ್ಪ, ಯಾರು ಬೇಡ. ಏ ಯಜಮಾನ, ನೀ ಹೇಳ್ತೇ ಕಟ್ಬೇಕು ಹೇಳು. ಏಸ್ ಬಾರಿ ಹೇಳು? ನಮ್ಮ ಅಣ್ಣ ಬಂದು ಕುರಿ ಹಿಂಗ್ ಮಾಡ್ಯಾನ ಅಂತ ಏಸ್ ಬಾರಿ ಹೇಳ ಮನೆಗೆ? ಏ ಬಿಡ, ಇನ್ನ ಏಸ್ ಬಾರಿ ಹೇಳ್ಬೇಕು ನಿಮ್ಗೆ? ಇನ್ನ ಹೇಳು. ಏ ಕಟ್ಟ, ಇವ ಯಾ ಏನ್ ಕೊಡ? ಏ ನಮ್ಮ ಬೆಳೆ ಆಲಸ ಇಲ್ಲಿಂದ ಆಲಸ. ಏನ್ ವೃಕ್ಷ, ಏನ ವೃಕ್ಷ ಏನಾಗೈತೆ ವೃಕ್ಷ? ಏ ಇಲ್ಲ ಅಣ್ಣ, ಕಟ್ಲೇಬೇಕು.
ತಡ್ರಿ, ತಡ್ರಿ ಅಣ್ಣಾರ, ತಡ್ರಿ, ತಡ್ರಿ. ಕೈ ಮುಗಿತೀನಿ ತಡ್ರಿ.
ಹೇಳ್ರಿ ಸರ.
ದಿನ ಬೆಳಕರದ್ರ ಮಾರಿ ನೋಡ್ಕೊಂಡ್ ಅಲ್ಲ, ಒಂದ್ ತಪ್ಪಿ ಬಂದ್ರ ಏನ್ ಆಗೋದಿಲ್ಲ.
ಒಮ್ಮೆ ಇರ್ತದೆ, ಒಮ್ಮೆ ಇರ್ತದೆ. ಏಸ್ ಬೇರೆ ಅವ ನಮ್ಮ ಅಣ್ಣ ಏಸ್ ನಾ ಅವ ಏಸ್ ಬೇರೆ ಏನ ಏಸ್ ಬೇರೆ ಏನ ಇನ್ನ ಏಸ್ ಬೇರೆ. ಅದಕ್ಕ ಇವತ್ತು ಹುಡ್ಕೊತ ಬಂದಿ ನೋಡ.
ಕೈ ಮುಗಿತೀನಿ, ಮಾರಿ ಹೊಟ್ಟೆಗ್ ಹಾಕೋರಿ, ಹುಡುಗ ಗೊತ್ತಲ್ಲ.
ಏ ಕಟ್ಟು ಮರ. ಏ ಅಲ್ಲ, ಏ ಅಣ್ಣ, ಏ ಅಣ್ಣ, ಅವ್ ನಮ್ಮ ಅಣ್ಣಗೆ ಹೇಳಿ ಕುರಿ ನೋಡ್ಕೊಂತೀರ.
ಹೊಲ ಬಯಲಿದ್ದಾಗ ಎಲ್ಲ ಕರ್ಕೊಂಡು ಕುರಿ ಹಟ್ಟಿ ಹಾಕ್ಸಿ.
ಹಾ,
ಇವತ್ ಬೆಳೆ ಇದ್ದಾಗ ಒಂದ್ ಕುರಿ ಬರುತ್ತೆ ಹೋಗುತ್ತೆ.
ಒಂದ್ ಬಂದಿದ್ರ ಹಂಗ ಅಂತಿಲ್ಲ, ಹೊಡ್ಕೊಂಡ್ ನಿಂತಾರ.
ಒಮ್ಮೆ
ಇವ ಬಂದಿಲ್ಲ, ನೀ ಕುರಿ ಕಾಯಕ ಬಂದಿಲ್ಲ ಹೊಲ.
ಬರ್ಲಿ, ಬೇಕಾದಂಗ ಬರ್ಲಿ.
ಗೊತ್ತಿಲ್ಲ.
ಗೊತ್ತಿದ್ದವ್ರ ಏನ ಕೇಳ್ತಿದ್ ಪಾಪ ಓದಿದ ಹುಡುಗ ಅವ್ನಿಗೆ ಏನು ಹೇಳಕತ್ತೀನಿ ನಿಂತಾರ ಕಳ್ಸ್ಬೇಡ್ರಿ ಕುರಿ ಕಾಯಕ್ ಬರ್ಲಾರ್ದ್ರ ಕಳ್ಸ್ಬೇಡ, ಕಾಯರ್ ಬರ್ರಿ.
ಗೊತ್ತಿಲ್ಲ. ಏ ನೀ ಮುಂದೆ ಹೆಂಗ ಹೆಂಗ
ಮೆತ್ತು ಹೊಲ್ದಾಗ ಮೆರಂಗಿಲ್ಲ. ಏನ್ ಮಾಡ್ಬೇಕು ಕೇಳು.
ಈಗ
ಇವತ್ತು ನಿಮ್ ಬದುಕದು ನಮ್ ಬದುಕದು.
ಈ ಟಂತಿ ಇಲ್ಲ ಇವ ಅಲ್ಲೇ ಹಂಗ ಅನ್ಬೇಕಿಲ್ಲ.
ನೀನು ಏ ನಾ ಎಲ್ ಗೊತ್ತಿಲ್ಲ.
ಏ ಏ ಏನ್ ಗೊತ್ತಿಲ್ಲ?
ಇರ್ಲಿ.
ಆಯ್ತ್ ಬಾ. ಓಯ್ ಇರ್ಲಿ ನೋಡಿ,
ಪಾಪ ಹೋಗ್ಬೇಡ.
ಇವ್ ಯಾಕೆ ಇವ
ಹೋಗ್ ಬಾ, ಇರ್ಲಿ ಬಾ. ಅವ ಇದೇ ಮೇನ ಬಂದಿದ್ದ ಅಲ್ಲೇ ಗಿಡಕ ಕಟ್ಟಾಕಂದ್ರ ಸುತ್ತಾತನ ಅವ.
ಇವ್ ಹುಡುಗರು ಇವ್ನ ಯಾಕೆ ಎದಕ್ ಕಳ್ಸಿ? ನೀನ್ ಹಂಗ ಬಿಡೋದು ಅಂದೆ ಗೊತ್ತಾಗಲ್ಲ. ಆ ಹೋತು ಬಂತು ಬದುಕು ಬಳೆ ಅನ್ನೋದು ಏನು ತಿಳಿದಿಲ್ಲ ನಿನಗ? ಹೌದಲೇ?
ಸಾಕ್ ಬಿಡು, ಇನ್ನ ನೀವ್ ಒದ್ರಬೇಡ ಬಾಳ.
ಏನ್ ಹೋದ್ರು ಬೇಡ ಅಲ್ಲ, ನಾಲ್ಕು ಮಂದಿ ಮರ್ಯಾದೆ ತೆಗೆದ್ ಮತ್ತೇನು ಉಳಿತು ನನ್ನ ಮರ್ಯಾದೆ? ಊರಾಗ ನಾಲ್ಕು ಮಂದಿಗೆ ಬುದ್ಧಿ ಹೇಳವ್ ನಾನು. ನಾನೇ ಹಿಂಗ್ ಮಾಡಿದ್ರೆ ಹೆಂಗಾಗತ್ತ?
ಎಲ್ಲ ಆಗ್ತಿರ್ತಾವ.
ತಿಳಿ ಐತಿ ನೀನು, ನೀನಾದಿ ನೀನ ಎಲ್ಲ ಕಲ್ಸಿದ್ದು.
ಬೀರಾ, ಚೆನ್ನವ್ಗ ಮನಿಗ್ ಹೋಗ್ಯಾಳ, ಅಡ್ಗಿ ಮಾಡಂತ ಹೇಳೇನಿ. ಅಡ್ಗಿ ಮಾಡಿ ನೀನು ಉಂಡು ಬುತ್ತಿ ತಗೊಂಡ್ ಬಾ.
ಹ್ಮ್, ಆಯ್ತಮ್ಮ, ಹೋಗ್ ಬರ್ತೇನೆ.
ಹಾ, ಜಗಳ ಅದು ಮಾಡ್ಬೇಡ.
ಹ್ಮ್.
ಜಗಳ ಮಾಡಿದ್ರ ಬಾಯಿಗ್ ಬಾಯಿ ಮಾಡಕ್ ಹೋಗ್ಬೇಡ.
ಹ್ಮ್, ಆಯ್ತು.
ಒಂದ್ ಸುಮ್ನ ಬಾ, ಹೋಗ್.
ಆಯ್ತಮ್ಮ, ಹೋಗ್ ಬರ್ತೇನೆ.
ಬಜಾರ್ದಾಗ ಹೋಗಿ ಇದು ತೊಗೊಂಬರೋದ್ರಾಗ ಸ್ಟ್ರಗಲ್ ಮಾಡಿಬಿಟ್ಟಾರ ನೋಡ. ಬಾ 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 ಬಾ. ಹೌದು, ಅಣು ಮೇಲೆ ಹೋಗ್ಯಾನ ಅನುಭವ.
ಹನುಮ ಕುರಿಯಾಕ್ ಹೋಗ್ಯಾನ ಅವಾಗ.
ಹೇ, ನೀನು ಆಗ ಯಾವನೋ ಆಗದ ನಾವು ಬಡ ಬಡ ಓದ್ ಹುಡುಗರು ಕಳ್ಸನ ಹಾಕಿ ಒದ್ದಾರ. ಯಾಕ ಒದಿತಿರ್ ಬಾ ಅವ್ರು, ನನ್ನ ನಿನ್ನ ಕೂಡ ಒದಿತಾರ. ಏ ಏನ್ ಬಳೆ ಕಲಿಸ್ಬಿಟ್ರಿ ಬಾ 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 ಬಾ, ಸಾಕಾಗ್ ಹೋತು ನಮ್ ಸಲುವಾಗಿ.
ಅಲ್ಲ ಆತ್ ಬಿಡು, ಅದ ಆಗಿದ್ದಾತು. ಯಾಕ ಕಿರಿ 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 ಬಾಳ ಹತ್ತಿ ಬಿಟ್ಟಾವ ಮನಿಗಿ. ಸ್ವಲ್ಪ ದೇವ್ರ ಕಡೆ ಹೋಗಿ ಏನಾರ ಬೇಡ್ಕೊಂಡಾರ ಬಾ, ಹೋಗಿ ನೋಡೋಣ.
ಕಿರ್ಕಿರಿ ನಾವ್ ಮಾಡ್ಕೊಂಡ್ರ ಅಕ್ಕ ಕಿರ್ಕಿರಿ, ದೇವ್ರ ಏನ್ ಮಾಡ್ಬೇಕದ?
ಹ್ಮ್, ಮತ್ತ ಹುಡುಗರ್ದು ಅಂತಾರ, ಕುರಿಗಳು ಅಂತಾರ, ಇವೆಲ್ಲಾ ಯಾಕ ಬದುಕು ಬಾಳ ಹಾಳಾಗತೈತಿ ಅನಸ್ತತಿ. ಒಟ್ ದೇವ್ರಿಗೆರ ಹೋಗಿ ಬಾ, ಭಕ್ತಿಯಿಂದ ಬೇಡ್ಕೊಂಡಾರ ಬಾ ತಾಯಿ ಹತ್ರ ನೋಡೋಣ.
ಹೌದು, ದೇವ್ರ ಬಂದು ಹೊಲ್ದಾಗ ಕುರಿ ಬಿಡು ಅಂತ ಹೇಳ್ತಾವಾಗ ನೀ ಒಂದ
ದೇವ್ರ ಅಂದ್ಕೂಡ್ಲೆ ಸಿಟ್ಟಿಗೆ ಐತಿಲ್ಲ ಯಪ್ಪ, ಹೋಗಿ ಬೇಡ್ಕೊಂಡ್ ಬರ್ತೇನಂತ ಹೇಳ ಒಂದಿಟ್ಟು.
ಆತ್ ಬಿಡು.
ಹಾ.
ಕುಂಬ್ಳತ್ತಿ ದ್ಯಾಮಾಗ ಹೋಗ್ತೀನಿ, ಹೋಗಿ ಬೇಡ್ತೀನಿ ಬರ್ತೀನಿ.
ಹಾ, ಬೇಡ್ಕೊಂಡ್ ಬಾ ಒಂದಿಟ್ಟು.
ಆತ್ ತುಗ, ನೀ ಹೇಳ್ದಂಗ ಆಗ್ಲಿ. ಕಸ ಪಸ ಬಳದು ಅನು ಬಂದ ಮೇಲೆ ಇಲ್ಲೇ ಇರೋ ಅಂತ ಹೇಳು.
ಹ್ಮ್.
ಬರೇ ಟಗರಿನ ಕಾಳಗಂತ ಊರು ಊರು ಅಡ್ಡಾಡಕ್ ಹತ್ತಿ ಬಿಟ್ಟಾವ. ಅದೊಂದು ಬೇಸ್ ಬೇಸ್ ಬಿಟ್ಟಾವ ಮೈಲೇರಿನ.
ಟಗರ್ ಮ್ಯಾಲ್ ಜೀವನ ಇಟ್ಕೊಂಡವ, ನಿನಗ್ ಏನ್ ಗೊತ್ತು?
ಜೀವ ಜೀವ ನಡಿ ಅತ್ತಾಗ.